Hello everyone, welcome to my YouTube channel. ಒಂದು ಮನೆ ಕಟ್ಟಬೇಕಾದ್ರೆ ಸಿಮೆಂಟು, ಇಟ್ಕೆ, ಕಬ್ಬಣ ಎಷ್ಟು ಇಂಪಾರ್ಟೆಂಟು, ಹಾಗೆ ಒಂದು ಮನೆ ಕಟ್ಟಬೇಕು ಅಂದರೆ ವಾಸ್ತು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತು ನಾನು ಈ ವಿಡಿಯೋದಲ್ಲಿ ನೀವು ಮನೆ ಕಟ್ಟಬೇಕಾದ್ರೆ ನಿಮ್ಮ ಮನೆಗೆ ಎಷ್ಟು ಪಿಲ್ಲರ್ ಇರಬೇಕು, ಎಷ್ಟು ಸ್ಟೆಪ್ಸ್ ಇರಬೇಕು, ಎಷ್ಟು ಬಾಗಿಲಿರಬೇಕು, ಮತ್ತು ವಾಶ್ರೂಮ್ ಯಾವ ಸೈಡಿಗೆ ಬರಬೇಕು, ಕಿಚನ್ ಯಾವ ಸೈಡಿಗೆ ಬರಬೇಕು, ಮತ್ತು ಬಾತ್ರೂಮ್ ಯಾವ ಸೈಡಿಗೆ ಬರಬೇಕು, ಬೆಡ್ರೂಮ್ ಯಾವ ಸೈಡಿಗೆ ಬರಬೇಕು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ನಮ್ಮ ಮನೆಗೆ ಟೋಟಲ್ ಹನ್ನೆರಡು ಪಿಲ್ಲರ್ಗಳಿದೆ. ನಾನಿವಾಗ ಪೂರ್ವ ದಿಕ್ಕಲ್ಲಿ ನಿಂತಿದ್ದೀನಿ. ನಮ್ಮ ಸೈಡ್ ಕೂಡ ಪೂರ್ವ ದಿಕ್ಕಲ್ಲಿದೆ. ನಾವು ಬಾಗಿಲು ಕೂಡ ಪೂರ್ವ ದಿಕ್ಕಿಗೆ ಮಾಡಿಸಿದ್ದೀವಿ. ಈ ಸೈಡ್ ಬಂದು ಅಗ್ನಿ ಮೂಲೆ, ಈ ಸೈಡ್ ಬಂದು ಈಶಾನ್ಯ ಮೂಲೆ, ಇದು ಬಂದು ಕುಬೇರ ಮೂಲೆ ಆ್ಯಂಡ್ ಇದು ಬಂದು ವಾಯು ಮೂಲೆ. ನಾವು ಇಲ್ಲಿ ಬೋರ್ವೆಲ್ ಪಾಯಿಂಟ್ ತೆಗ್ಸಿದ್ದೀವಿ. ನಮಗೆ ನಾವು ಮೂರು ಜನದ ಹತ್ರ ಬೋರ್ವೆಲ್ ಪಾಯಿಂಟ್ನ ತೆಗ್ಸಿದ್ವಿ. ನಮಗೆ ಈಶಾನ್ಯ ಮೂಲೆಯಲ್ಲಿ ಬೋರ್ವೆಲ್ ಪಾಯಿಂಟ್ ಸಿಕ್ಕಲಿಲ್ಲ. ಹಾಗಾಗಿ ನಾವು ಬೋರ್ವೆಲ್ ಪಾಯಿಂಟ್ನ ಇಲ್ಲಿ ಮಾಡಿಸಿ ತೊಟ್ಟಿನ ಈಶಾನ್ಯ ಮೂಲೆಗೆ ಮಾಡಿಸಿದ್ದೀವಿ. ಏನಕ್ಕಂದರೆ ನೀರು ತುಂಬಿರಬೇಕು ಅಂತಾರೆ ಈಶಾನ್ಯ ಮೂಲೆಯಲ್ಲಿ. ನೀರು ತುಂಬಿದ್ರೆ ಮನೆಯಲ್ಲಿ ಸಮೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈಶಾನ್ಯ ಮೂಲೆಯಲ್ಲಿ ಟ್ಯಾಂಕ್ನ ಮಾಡಿಸಿದ್ವಿ. ಸ್ಟೆಪ್ಸು ಆಡ್ ನಂಬರಲ್ಲಿ ಇರಬೇಕು ಅಂತ ಹೇಳ್ತಾರೆ. ನಾವು ಸ್ಟಾರ್ಟಿಂಗ್ ಲಾಭದಿಂದ ಸ್ಟಾರ್ಟ್ ಮಾಡಿದ್ರೆ ಕೊನೆಗೆ ಲಾಭನೇ ಬರಬೇಕು. ಬನ್ನಿ ತೋರಿಸ್ತೀನಿ. ಲಾಭ ನಷ್ಟ, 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 ಲಾಭ. ನಾವು ಲಾಸ್ಟ್ ಸ್ಟೆಪ್ಪು ನಮಗೆ ಲಾಭನೇ ಬರಬೇಕು ಅಂತ ಹೇಳ್ತಾರೆ. ಬನ್ನಿ ಈಗ ನಮ್ಮನೆ ಎಂಟ್ರೆನ್ಸ್ ಬಾಗಿಲನ್ನ ತೋರಿಸ್ತೀನಿ. ಇದು ಬಂದು ನಮ್ಮನೆ ಎಂಟ್ರೆನ್ಸ್ ಬಾಗಿಲು. ಈ ಬಾಗಿಲು ಪೂರ್ವ ದಿಕ್ಕಿಗಿದೆ. ಈ ಬಾಗಿಲು ಯಾವಾಗಲೂ ಎಲ್ಲ ಬಾಗಿಲುಗಿಂತ ಹೈಟ್ ಇರಬೇಕು ಅಂತ ಹೇಳ್ತಾರೆ. ಈ ಬಾಗಿಲು ಬಂದು ಎಂಟು ಅಡಿ ಇದೆ, ಮತ್ತೆ ಬೇರೆ ಬಾಗಿಲೆಲ್ಲ ಏಳು ಅಡಿ ಎರಡು ಇಂಚಿದೆ. ನೆಕ್ಸ್ಟ್ ಬನ್ನಿ ಒಳಗಡೆ ಹೋಗೋಣ. ಇದು ಬಂದು ನಮ್ಮದು ಕಿಚನು ಅಗ್ನಿ ಮೂಲೆಗಿದೆ. ಇಲ್ಲಿ ನಾವು ಇಲ್ಲಿ ಸ್ಟವ್ ಮಾಡಿಸ್ತೀವಿ. ಸೊ ನಾವು ಯಾವಾಗಲೂ ಅಡುಗೆ ಮಾಡ್ಬೇಕಾದ್ರೆ ಪೂರ್ವ ದಿಕ್ಕಿಗೆ ನಿಂತ್ಕೊಂಡು ಅಡುಗೆ ಮಾಡಬೇಕು ಅಂತ ಹೇಳ್ತಾರೆ. ಇದು ಬಂದು ಅಗ್ನಿ ಮೂಲೆ. ಅದಾದಮೇಲೆ ನೆಕ್ಸ್ಟ್ ಬಂದಾಗ ಇದು ಈಶಾನ್ಯ ಮೂಲೆ. ಈಶಾನ್ಯ ಮೂಲೆಯಲ್ಲಿ ದೇವ್ರ ಮನೆ ಬಂದಿದೆ. ನಾವು ಯಾವಾಗಲೂ ಪೂರ್ವ ದಿಕ್ಕಿಗೆ ನಿಂತ್ಕೊಂಡು ದೇವರಿಗೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇದು ಬಂದು ಈಶಾನ್ಯ ಮೂಲೆ. ಅದಾದಮೇಲೆ ನೆಕ್ಸ್ಟು ಕುಬೇರ ಮೂಲೆ. ಕುಬೇರ ಮೂಲೆಯಲ್ಲಿ ಯಾವಾಗಲೂ ಬೆಡ್ರೂಮ್ ಇರಬೇಕು. ಏನಕ್ಕಂದರೆ ಮನೆಯ ಯಜಮಾನರು ಅಥವಾ ಮನೆಯ ಹಿರಿಯರು ಯಾವಾಗಲೂ ಅವರು ಕುಬೇರ ಮೂಲೆಯಲ್ಲಿ ಮಲ್ಕೋಬೇಕು ಅಂತ ಹೇಳ್ತಾರೆ. ಮತ್ತು ನಾವು ತಲೆನ ಯಾವಾಗಲೂ ದಕ್ಷಿಣಕ್ಕೆ ಹಾಕೊಂಡು ಮಲ್ಕೋಬೇಕು, ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ನಮ್ಮದು ಬೆಡ್ರೂಮ್ಸ್ ಎಲ್ಲ ಕುಬೇರ ಮೂಲೆಯಲ್ಲೇ ಬಂದಿದೆ. ಎಲ್ಲ ಬೆಡ್ರೂಮು ಈ ಸೈಡೇ ಬಂದಿದೆ. ಕುಬೇರ ಮೂಲೆಗೆ ನಾವು ಬೆಡ್ರೂಮ್ ಎಲ್ಲ ಕೊಟ್ಟಿದ್ದೀವಿ. ಅದಾದಮೇಲೆ ನೆಕ್ಸ್ಟು ವಾಯುಮೂಲೆ.
ವಾಯುಮೂಲೆಯಲ್ಲಿ ಯಾವಾಗಲೂ ವಾಶ್ರೂಮ್ ಇರಬೇಕು ಅಂತ ಹೇಳ್ತಾರೆ. ನಾನು ನಮ್ಮ ಮನೆ ಕನ್ಸ್ಟ್ರಕ್ಷನ್ ವ್ಲಾಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂತ ಅಂದರೆ ಐಕಾರ್ಡಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ. ನೀವು ಮನೆ ಕಟ್ಟಬೇಕಿದ್ರೆ ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಕಿಟಕಿಗಳು ಸಮವಾಗಿರಬೇಕು. ಸಮ ಅಂತ ಅಂದರೆ ಆರು, ಎಂಟು, ಹನ್ನೆರಡು ಈ ಥರ ಇರಬೇಕು. ಹತ್ತು, ಇಪ್ಪತ್ತು, ಮೂವತ್ತು ಈ ಥರ ಬರಬಾರ್ದು. ಹಾಗೆಯೇ ಬಾಗಿಲು ಕೂಡ ಸಮವಾಗಿರಬೇಕು, ಅದು ಕೂಡ ಆರು, ಎಂಟು, ಹನ್ನೆರಡು ಆ ಥರ ಬರಬೇಕು. ಹತ್ತು, ಇಪ್ಪತ್ತು, ಮೂವತ್ತು ಆ ಥರ ಬರಬಾರ್ದು. ಇದಕ್ಕಿಂತ ತುಂಬ ಇಂಪಾರ್ಟೆಂಟ್ ಏನಂತ ಅಂದರೆ ಒಂದು ಮನೆಗೆ ಗಾಳಿ ಬೆಳಕು ತುಂಬಾ ಇಂಪಾರ್ಟೆಂಟು. ನೋಡಿ, ನಾನು ಈಗ ಐದು ಗಂಟೆಗೆ ವೀಡಿಯೋ ಮಾಡ್ತಿದ್ದೀನಿ, ನಮ್ಮ ಮನೆಗೆ ತುಂಬಾ ಬೆಳಕಿದೆ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮತ್ತು ಇನ್ನೂ ಏನಾರು ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ವಾಸ್ತು ಬಗ್ಗೆ ಇನ್ನೂ ಡೀಟೇಲ್ಸ್ ಕೊಡ್ತೀನಿ.